ಶ್ರೀರಾಮ ಸಮರ್ಥ. ಮೇ ಇಪ್ಪತ್ತೆರಡು. ಗುರುಗಳ ಮೇಲೆ ಅತ್ಯಂತ ಶ್ರದ್ಧೆಯನ್ನಿಡಬೇಕು. ಕುಸ್ತಿ ಆಡುವುದರಿಂದ, ವ್ಯಾಯಾಮ ಮಾಡುವುದರಿಂದ ಶರೀರದ ಬಲ ಬೆಳೆಯುತ್ತದೆ. ಕಠಿಣ ಸಮಸ್ಯೆಗಳನ್ನು ಬಿಡಿಸುವುದರಿಂದ ಬುದ್ಧಿಬಲ ಬೆಳೆಯುತ್ತದೆ. ಅದರಂತೆ ಪ್ರಾಪ್ತ ಪರಿಸ್ಥಿತಿಯನ್ನು ಎದುರಿಸಿ ಸಮಾಧಾನದಲ್ಲಿರುವುದರಿಂದ ಆತ್ಮಬಲ ಬೆಳೆಯುತ್ತದೆ. ಆತ್ಮಬಲ ಬೆಳೆಯುವುದೆಂದರೆ ದೇಹಬುದ್ಧಿ ಕಡಿಮೆಯಾದಂತೆ. ಇದಕ್ಕಾಗಿಯೇ ಭಗವಂತನು ಸಂಕಟಗಳನ್ನು ತಂದೊಡ್ಡುತ್ತಾನೆ. ಆದರೆ ನೀವು ಅದಕ್ಕೆ ಹೆದರುತ್ತೀರಿ. ಇದಕ್ಕೇನೆನ್ನಬೇಕು? ಇಂಥ ಪರಿಸ್ಥಿತಿಯಲ್ಲಿ ನಿಮ್ಮ ಸಂಕಟಗಳನ್ನು ತಿರುಗಿ ತೆಗೆದುಕೊಳ್ಳುವುದೆಂದರೆ ನಿಮ್ಮ ಅಹಿತ ಮಾಡಿದಂತೆ. ನಿಮ್ಮ ಹಿತವು ಯಾವುದರಲ್ಲಿ ಇರುತ್ತದೆಂಬುದು ಭಗವಂತನಿಗೆ ಚೆನ್ನಾಗಿ ತಿಳಿಯುತ್ತದೆ. ಭೋಗಗಳನ್ನು ಸಮಾಧಾನದಿಂದ ಭೋಗಿಸುವುದರಲ್ಲಿಯೇ ಪುರುಷಾರ್ಥವಿರುತ್ತದೆ. ಶರೀರದಲ್ಲಿ ರೋಗ ಉಂಟಾದರೆ ಔಷಧ ತೆಗೆದುಕೊಳ್ಳಬೇಕು. ಆದರೆ ಔಷಧಗಳಲ್ಲಿಯ ಗುಣವನ್ನು ಕೂಡ ಭಗವಂತನೇ ನಿರ್ಮಾಣ ಮಾಡಿರುವುದಿಲ್ಲವೇ? ಔಷಧಗಳಿಂದಾದರೂ ನಿಶ್ಚಿತವಾಗಿ ಗುಣವಾಗಿಯೇ ತೀರುತ್ತದೆ ಎಂದು ಹೇಳಲಿಕ್ಕಾಗುವುದೇ? ಕೆಲವರಿಗೆ ಗುಣವಾಗುತ್ತದೆ, ಕೆಲವರಿಗೆ ಗುಣವಾಗುವುದಿಲ್ಲ. ಯಾರಿಗೆ ಯಾವುದರಿಂದ ಹಿತವಾಗುತ್ತದೆಯೋ ಅವರಿಗೆ ಭಗವಂತನು ಅದನ್ನೇ ಮಾಡುತ್ತಾನೆ. ನೀವು ಕೇವಲ ಒಂದನ್ನೇ ಮಾಡಬೇಕು. ಪರಮಾತ್ಮನಿಗೆ ಶರಣು ಹೋಗಿ, ನನಗೆ ಈ ದುಃಖ ಅನುಭವಿಸುವ ಶಕ್ತಿ ಕೊಡು, ನನ್ನ ಸಮಾಧಾನ ಭಂಗವಾಗಗೊಡಬೇಡ, ನಿನ್ನ ಅಖಂಡ ಸ್ಮರಣೆಯಾಗಬೇಕು ಎಂದು ಪ್ರಾರ್ಥನೆ ಮಾಡಬೇಕು. ದುಃಖ ಅನುಭವಿಸುವುದೇ ಆದರೆ ಅದನ್ನು ಸಮಾಧಾನದಿಂದ ಏಕೆ ಅನುಭವಿಸಬಾರದು? ಅಂದರೆ ನಮ್ಮ ತಲೆಯ ಮೇಲಿನ ಪ್ರಾರಬ್ಧದ ಭಾರವು, ಅಂದರೆ ಸಾಲವು ಅಷ್ಟು ಪ್ರಮಾಣದಲ್ಲಿ ಕಡಿಮೆಯಾದಂತಾಗಲಿಲ್ಲವೇ? ವೇದನೆ ಅನುಭವಿಸಬೇಕಾಗಿ ಬಂದಾಗ ಅದನ್ನು ಉಪೇಕ್ಷೆ ಮಾಡಬೇಕು. ಅಂದರೆ ಅದು ತಾನಾಗಿಯೇ ಕಡಿಮೆಯಾಗುತ್ತದೆ. ನಾನು ಅಂದರೆ ಇಂಥವನೊಬ್ಬನು, ಎಂದು ನಮ್ಮ ಅಸ್ತಿತ್ವದ ವಿಷಯದಲ್ಲಿ ನಮಗೆ ವಿಶ್ವಾಸವಿರುತ್ತದೆ. ಅದರಂತೆ ದೇವನಿರುತ್ತಾನೆ ಎಂಬ ವಿಶ್ವಾಸವಿರಬೇಕು. ನನ್ನ ಸದ್ಗುರುಗಳು ದೇವರೇ ಇರುತ್ತಾರೆ ಎಂದು ನನಗೆ ವಿಶ್ವಾಸ ಇದ್ದದ್ದಾದರೆ ನಮಗೆ ನಮ್ಮ ಸದ್ಗುರುಗಳ ವಿಷಯದಲ್ಲಿ ಭಾವವಿರುತ್ತದೆ ಎಂದು ಹೇಳಲು ಬರುತ್ತದೆ. ನೀವು ನನ್ನ ಸೇವೆ ಮಾಡುತ್ತೀರಿ, ಇದು ನಿಮ್ಮ ದೇಹ ಬುದ್ಧಿಯ ಸೇವೆಯೇ ಆಗಿರುತ್ತದೆ. ನಿಮಗೆ ಏನು ರುಚಿಸುತ್ತದೆಯೋ ಅದನ್ನೇ ನೀವು ಮಾಡುತ್ತೀರಿ. ವಾಸ್ತವಿಕವಾಗಿ ನನ್ನ ಸೇವೆ ಅಂದರೆ ನನಗೆ ಏನು ರುಚಿಸುತ್ತದೆಯೋ ಅದನ್ನು ಮಾಡುವುದು, ನನ್ನ ಆಜ್ಞೆಯಲ್ಲಿರುವುದು, ನಾಮಸ್ಮರಣೆ ಮಾಡುವುದು, ಸರ್ವಭೂತಗಳಲ್ಲಿ ಭಗವದ್ಭಾವವನ್ನಿಟ್ಟು ಯಾರ ಮನಸ್ಸನ್ನು ನೋಯಿಸದಿರುವುದು ಹಾಗೂ ಪರಮಾತ್ಮನೇ ಎಲ್ಲವನ್ನು ಮಾಡುತ್ತಾನೆ ಎಂಬ ಭಾವವನ್ನಿಡುವುದಾಗಿರುತ್ತದೆ. ನನ್ನ ಉಪದೇಶದ ಪರಿಣಾಮವಾಗದಿರಲಿಕ್ಕೆ ಎರಡು ಕಾರಣಗಳಿರಬಹುದು. ಒಂದು, ನಿಮ್ಮ ಮನಸ್ಸಿನಲ್ಲಿ ಪರಿವರ್ತನೆಯನ್ನು ಮಾಡುವ ಸಾಮರ್ಥ್ಯ ನನ್ನಲ್ಲಿರಲಿಕ್ಕಿಲ್ಲ. ಅಥವಾ ಎರಡನೆಯ ಕಾರಣವೆಂದರೆ ನೀವು ಅಭ್ಯಾಸ ಮಾಡದಿರುವುದು. ಪರಮಾರ್ಥದಲ್ಲಿ ಒಮ್ಮೆಲೆ ಪರಿವರ್ತನೆಯುಂಟಾಗುವುದು ಉಚಿತವಲ್ಲ. ಉದಾಹರಣೆಗೆ, ಒಬ್ಬ ಮನುಷ್ಯನಿಗೆ ಇಂದು ನೂರ ಐದು ಡಿಗ್ರಿ ಜ್ವರವಿರುತ್ತದೆ. ನಾಳೆ ಒಮ್ಮೆಲೆ ತೊಂಬತ್ತೈದು ಡಿಗ್ರಿಗೆ ಇಳಿದರೆ ಅದು ಯೋಗ್ಯವಲ್ಲ. ಅದರಂತೆ ಮನುಷ್ಯ ಇಂದು ಅತ್ಯಂತ ಕ್ರೋಧಿಯಾಗಿದ್ದು ನಾಳೆ ಒಮ್ಮೆಲೇ ಶಾಂತನಾದರೆ ಅದು ಉಚಿತವಲ್ಲ. ನಮ್ಮಲ್ಲಿ ನಿಧಾನವಾಗಿ ಪರಿವರ್ತನೆಯಾಗಬೇಕು ಹಾಗೂ ಅದು ವಿವೇಕದಿಂದ ಉಂಟಾಗಬೇಕು. ಇಂದಿನ ಮುಖ್ಯ ವಿಚಾರ, ನಾವು ಮಾಡುವ ಭಜನೆ, ಪೂಜೆ, ನಾಮಸ್ಮರಣೆಗಳು ನಮ್ಮ ಮನಸ್ಸಿನವರೆಗೆ ಹೋಗಿ ಮುಟ್ಟಬೇಕು. ಅಂದರೆ ಮಾತ್ರ ಅವುಗಳ ಯೋಗ್ಯ ಪರಿಣಾಮವು ಶೀಘ್ರ ಕಂಡುಬರುತ್ತದೆ. ಸದ್ಗುರುನಾಥ ಮಹಾರಾಜ್ ಕಿ ಜೈ. ಜೈ ಜೈ ರಘುವೀರ ಸಮರ್ಥ.
ಆತ್ಮೀಯರೇ ನಮಸ್ಕಾರ. JYOTISHYA DAARI DEEPA YouTube ಚಾನಲ್ಗೆ ಸ್ವಾಗತ. ಈ ಕೂಡಲೇ ನಮ್ಮ JYOTISHYA DAARI DEEPA YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಮುಂದಿನ ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ತಪ್ಪದ ಕ್ಲಿಕ್ ಮಾಡಿರಿ.